Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕನಗಲಾದ ಬಸ್ ನಿಲ್ದಾಣ ಹತ್ತಿರ ಇರುವ doctor B R Ambedkar circle ಹತ್ತಿರ ಇರುವ ನೂತನವಾಗಿ ಐದನೇ ವಾರ್ಡ್ನಲ್ಲಿನ ಹದಿನೈದನೇ ಹಣಕಾಸು ಅಡಿಯಲ್ಲಿ ಕೊಳವೆ ಬಾವಿಯನ್ನು ತೆಗೆಯಲಾಗಿತ್ತು. ಹದಿನೈದನೇ ಹಣಕಾಸು ಅಡಿಯಲ್ಲಿ ಈ ಕೊಳವೆ ಬಾವಿಯನ್ನು ತೆಗೆದ ಹಿನ್ನೆಲೆಯಲ್ಲಿ ಇಂದು ಗ್ರಾಮ ಪಂಚಾಯತ್ ಸದಸ್ಯರಿಂದ ಮೋಟ್ರದ ಬಟನ್ ಒತ್ತುವ ಮೂಲಕ ನೀರು ಹರಿಸಲು ಚಾಲನೆ ನೀಡಲಾಯಿತು. ಈ ಒಂದು ಐದನೇ ನಂಬರ್ ವಾರ್ಡಿನ ಜನರಿಗಾಗಿ, ಈ ಭಾಗದ ಗ್ರಾಮಸ್ಥರಿಗೆ ನೀರಿನ ಸೌಲಭ್ಯ ಸಲುವಾಗಿ ಗ್ರಾಮ ಪಂಚಾಯತ್ ಸದಸ್ಯ ಆಕಾಶ್ ಕೆರೆಮಣಿ ಇವರ ಪ್ರಯತ್ನದಿಂದ ಈ ಕೊಳವೆ ಬಾವಿ ಮಂಜೂರು ಆಗಿ ಹದಿನೈದನೇ ಹಣಕಾಸು ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಕೊಳವೆ ಬಾವಿಯನ್ನು ತೆಗೆಯಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯರು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಲಪ್ಪ ಹಿರಿಕುಣಿ, ಆಕಾಶ್ ಕೆರಿಮನಿ, ವನಿತಾ ನಾಯ್ಕ್, ಜ್ಯೋತಿ ಆಕಾಶ್ ಕೆರಿಮನಿ, ನೇತಾಜಿ ಮಿಲ್ಕೆ, ರಾಜೇಂದ್ರ ಕಮ್ತೆ, ಅದೇ ರೀತಿ ರಾಯಪ್ಪ ಮಳಗೆ, ಕಿಶನ್ ವಾಜ್ರೆ, ಸೋಮನಾಥ್ ನಾಯ್ಕ್, ಚೈತನ್ಯ ವಾಜ್ರೆ, ವಿಜಯ್ ಗಾಡಿವಡ್ಡರ್, ಸಂಜಯ್ ಬಾಗಿ, ಗ್ರಾಮಸ್ಥರು, ಮಹಿಳೆಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. TEJ PRABHU NEWS, Kanagala.